ಹೀರೋ ಎಷ್ಟು ಮೆಚ್ಚಿದಾರೋ ಅಷ್ಟೇ ನಿಮ್ಮ ಆಕ್ಟ್ ಮಾಡ್ತಾ ಇದಾರೆ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ರಿ ಜೊತೆ ಏನು ತುಂಬಾ ಖುಷಿ ಆಯ್ತು ಆಕ್ಚುಲಿ ಫಸ್ಟ್ ಡೇ ಫಸ್ಟ್ ಶೋ ಅದಕ್ಕೆ ಯಾರು ಆರ್ಟಿಸ್ಟ್ ಐ ಥಿಂಕ್ ಮಿಸ್ ಮಾಡಲ್ಲ ಬಿಕಾಸ್ ಆಡಿಯನ್ಸ್ ಜೊತೆ ನೋಡಿದ್ರೆ ಅವ್ರ ರಿಯಾಕ್ಷನ್ ನೋಡೋಕೆ ಒಂದು ಮಜಾ ಅವ್ರು ಕಿರ್ಚಾಡುವಾಗ ಅವಾಗ ನಮ್ಗೆ ಇನ್ನು ಎನರ್ಜಿ ಸಿಗುತ್ತೆ ಸೊ ತುಂಬಾ ಖುಷಿ ಆಯ್ತು ಏನೇ ಆಗ್ಬೇಕು ಅಂದ್ರೆ ಹೆಣ್ಣು ಹಿಂದೆ ಇರುತ್ತೆ ಅಂತ ಅದೇ ತರ ಆಡಿಯನ್ಸ್ ನೋಡ್ತಾ ಇದ್ರು ನೀವು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾ ಇದ್ದೀರಿ ಸಿನಿಮಾದಲ್ಲಿ ತುಂಬಾ ಖುಷಿ ಆಯ್ತು ಓಕೆ ಐ ಥಿಂಕ್ ಕ್ರೆಡಿಟ್ ಗೋಸ್ಟದ ರೈಟರ್ ಆ್ಯಂಡ್ ಡೈರೆಕ್ಟರ್ ಬಿಕಾಸ್ ಅವರು ಅಷ್ಟು ಚೆನ್ನಾಗಿ ಬರ್ದಿದ್ದಾರೆ ಆ ಕ್ಯಾರೆಕ್ಟರ್ನ ಅವ್ರು ಬರ್ದಿರೋದಕ್ಕೆ ನನಗೆ ಆ ಥರ ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯ ಆಯಿತು ಸೊ ಐ ಥಿಂಕ್ ಅವ್ರಿಗೆ ಕ್ರೆಡಿಟ್ ಎಲ್ಲ ತುಂಬ ಖುಷಿ ಆಯಿತು ಆ್ಯಕ್ಚುಲಿ ನನಗೆ ಫಸ್ಟ್ ಟೈಮ್ ಈ ಥರ ಎಕ್ಸ್ಪೀರಿಯನ್ಸ್ ಬಟ್ ಆಸ್ ಎ ಸೆಟ್ ದ ರೈಟಿಂಗ್ ಈಸ್ ವೆರಿ ಸ್ಟ್ರಾಂಗ್ ಅದಕ್ಕೆ ಕ್ಯಾರೆಕ್ಟರ್ ಕೂಡ ಅಷ್ಟು ಸ್ಟ್ರಾಂಗ್ ಆಗಿ ಬಂದುಬಿಟ್ಟಿದೆ ಸೊ ಐ ವೆರಿ ಹ್ಯಾಪಿ ಅದೇ ಎಲ್ರಿಗೂ ಇಲ್ಲಿ ನೋಡೋರಿಗೆ ಎಲ್ರಿಗೂ ತುಂಬಾ ಇಷ್ಟ ಆಗಿದೆ ಸೊ ಖಂಡಿತ ನಿಮ್ಗೂ ಇಷ್ಟ ಆಗುತ್ತೆ ಬಟ್ ತುಂಬಾ ಕಾನ್ಸಂಟ್ರೇಷನ್ ಇಟ್ಕೊಂಡು ಸಿನಿಮಾ ನೋಡಬೇಕು ಸೊ ದಯವಿಟ್ಟು ನಿಮ್ ಫೋನ್ಸ್ ಎಲ್ಲ ಸ್ವಿಚ್ ಆಫ್ ಮಾಡಿಕೊಂಡು ಬಿಕಾಸ್ ಒಂದು ಸೀನ್ ಕೂಡ ಮಿಸ್ ಆದರೆ ನಿಮ್ಗೆ ಅದು ಕನೆಕ್ಷನ್ ಸಿಗಲ್ಲ ಗೊತ್ತಾಗಲ್ಲ ಸೊ ಪ್ಲೀಸ್ ಎಲ್ಲರೂ ಫುಲ್ ಅಟೆನ್ಷನ್ನ ಸಿನಿಮಾದಲ್ಲಿ ಇಟ್ಕೊಂಡು ಸಿನಿಮಾ ನೋಡೋಣ ಕಂಪನಿಯನ್ ನಾವು ಯಾರು ನಮ್ಗೆ ಯಾರು ಇಷ್ಟ ಅವ್ರನ್ನ ಅಷ್ಟು ಡೌನ್ ಅಲ್ಲಿ ನೋಡಕ್ಕೆ ಆಗಲ್ಲ ಸೊ ಅವಾಗ ನಮ್ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ನಾವು ಪ್ರಯತ್ನ ಪಡ್ತೀವಿ ಸೊ ಐ ತಿಂಕ್ ಸಿಂಧು ಇಸ್ ಆಲ್ಸೋ ಲೈಕ್ ದಟ್ ರೆಡಿ ಟು ಸಪೋರ್ಟ್ ಪ್ರಿಪೇರ್ ಅದೇ ಸೀನ್ಸ್ ಆ್ಯಕ್ಚುಲಿ ಈ ಥರ ಸೀನ್ಸ್ ಇದೆ ಅಂತಲೇ ನನಗೆ ನನ್ನ ಕ್ಯಾರೆಕ್ಟರ್ ಇಷ್ಟು ಇಷ್ಟ ಆಯಿತು ಬಿಕಾಸ್ ಐ ಆಮ್ ವೆರಿ ವೆರಿ ಫಾಂಡ್ ಆಫ್ ಸಿಂಧು ಅದೇ ನಾನು ಹೇಳ್ದಂಗೆ ಇಟ್ಸ್ ಆಲ್ ಇನ್ ರೈಟಿಂಗ್ ಸೊ ನಾನು ಎನಿವೇ ನಾನು ಆ ಥಾಟ್ಸ್ನ ತುಂಬ ಬಿಲೀವ್ ಮಾಡ್ತೀನಿ ಸೊ ಅದಕ್ಕೆ ಬಹುಶಃ ಈಸಿ ಆಯಿತು ಮಾಡೋಕ್ಕೆ ಬಿಕಾಸ್ ಐ ಟ್ರೂಲಿ ಬಿಲೀವ್ ವಾಟ್ ಸಿಂಧು ಇಸ್ ಸೀನ್ಸ್ ಇಲ್ಲ ಸ್ವಲ್ಪ ಐ ಫೆಲ್ಟ್ ಲಿಟಿಲ್ ಎಂಬಾರಸ್ಡ್ ಆರ್ ಅನ್ಕಂಫರ್ಟೇಬಲ್ ಬಟ್ ಆಲ್ಸೋ ನನಗೆ ಸಿಂಧು ಕ್ಯಾರೆಕ್ಟರ್ ತುಂಬ ಇಷ್ಟ ಸೊ ವೆನ್ ಯುರ್ ಇನ್ ಕ್ಯಾರೆಕ್ಟರ್ ಅವಾಗ ಯು ಆರ್ ಇನ್ ಕ್ಯಾರೆಕ್ಟರ್ ಸೊ ಅದನ್ನ ಕಾಂಪ್ರಮೈಸ್ ಕೂಡ ಮಾಡೋಕ್ಕಾಗಲ್ಲ ಆಯಿತು ಆ್ಯಕ್ಚುಲಿ ಸ್ವಲ್ಪ ಆಯಿತು ಬಟ್ ಐ ಥಿಂಕ್ ಅವರು ಕೂಡ ತುಂಬ ಕೋಪರೇಟಿವ್ ಇದ್ದಾರೆ ಸೊ ಇಟ್ ವೆಂಟ್